ಒಬ್ಬ ದಲಿತ ಯುವಕ ಒಂದು ಸಂಘಟನೆಯನ್ನು ಮಾಡಿ, ಆ ಸಂಘಟನೆ ಮುಖಾಂತರ ಒಂದು ಸೊಸೈಟಿಯನ್ನು ಮಾಡೋದು, ಬ್ಯಾಂಕನ್ನು ಮಾಡಿ ಬಡವರಿಗೆ, ರೈತರಿಗೆ, ದಲಿತರಿಗೆ ಲೋನ್ ಕೊಡ್ತೀನಿ ಹಣ, ನಾನು ಬ್ಯಾಂಕನ್ನು ಉದ್ಘಾಟನೆ ಮಾಡಬೇಕು ಅಂತ. ಆ ಉದ್ಘಾಟನೆ ಮಾಡೋ ಸಮಾರಂಭದಲ್ಲಿ ನನಗೆ ಯಾರ ಅತಿಥಿಗಳು ನನಗೆ ಗೊತ್ತಿಲ್ಲ. ನಾನು ಒಬ್ಬ ದಲಿತ ಹುಡುಗನಿಗೆ ಬೆಂಬಲ ಕೊಡಬೇಕು, ಅವನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋ ಸಲುವಾಗಿ ಸಮಾರಂಭಕ್ಕೆ ಹೋದೆ. ಅನಿರೀಕ್ಷಿತವಾಗಿ ಆ ಸಮಾರಂಭಕ್ಕೆ ಹೂಡಿ ವಿಜಯಕುಮಾರ್ ಕೂಡ ಬಂದಿದ್ದರು. ನನ್ನ ಭಾಷಣ ಮುಗಿದಂತ ಹೂಡಿ ವಿಜಯಕುಮಾರ್ ಮಾತಾಡಿದರು. ಅವ್ರು ನನ್ನ ಭಾಷಣ ಎಲ್ಲಿಗೆ ಸೀಮಿತ ಇತ್ತು ಅಂದರೆ ಆ ಸಂಘಟನೆ ಬಗ್ಗೆ, ಆ ಯುವಕರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳ ಬಗ್ಗೆ ನನ್ನ ಭಾಷಣ ಸೀಮಿತವಾಗಿತ್ತು. ಹೂಡಿ ವಿಜಯಕುಮಾರ್ ಭಾಷಣ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಮಾಡಬೇಕಾದಾಗ ಅವ್ರು ರಾಜಕೀಯವಾಗಿ ತಗೊಂಡ್ರು. ಆ ಸಮಯದಲ್ಲಿ ವೇದಿಕೆಯಿಂದ ಎದ್ದು ಬರ್ಲಿಕ್ಕೆ ಆಗೋದಿಲ್ಲ ನಾನು, ಯಾಕಂದರೆ ಅದು ಅವ್ರ ಸ್ವಾಯತ್ತ. ಅದೆಲ್ಲ ಮುಗಿದ ನಂತರ ಹೂಡಿ ವಿಜಯಕುಮಾರ್ ನನ್ನ ಸ್ನೇಹಿತರು, ನನಗೂ ಅವ್ರಿಗೆ ಇಪ್ಪತ್ತು ವರ್ಷ ಸ್ನೇಹ ಇದೆ. ಸಹಜವಾಗಿ ಬನ್ನಣ್ಣ ಕಾಫಿ ಕುಡಿಯೋಣ ಅಂದರು. Why not, ನಡಿಯಪ್ಪ ಅಂತ ಕಾಫಿ ಕುಡಿಯೋದೆ, ಕಾಫಿ ಕುಡ್ಕೊಂಡು ಬಂದಪ್ಪ. ಏನು ಅಪರಾಧ ಮಾಡಿದ್ದು ನಾನು? ನೋ, ಕೈ ಜೋಡಿಸೋ ಮಾತೇ ಇಲ್ಲಪ್ಪ. ಕಾ ನೀನು ಬಂದು ನಂಜೇಗೌಡ್ರೆ, ನೀನು ಬಂದು ಬಿ ಜೆ ಪಿಯವ್ರ ಮುಖಾಂತರ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಾಣಿಸ್ತೀಯಲ್ಲಪ್ಪ, ಬಿ ಜೆ ಪಿ ಮನೆಗೆ ವ್ಯವಹಾರ ಮಾಡ್ದಲ್ಲಪ್ಪ, ನನ್ನ ಲೊಕೇಶನ್ ಇದೆಯಪ್ಪ, ಪ್ರೂಫ್ ಇದೆಯಪ್ಪ. ನೀನು ಬಂದು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಒಬ್ಬ ಶಾಸಕನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಿ ಜೆ ಪಿಯವ್ರ ಮನೆಯಲ್ಲಿ ಆ ನಮ್ಮ ಯಾರು ಅವ್ನು ನಾರಾಯಣ ಸ್ವಾಮಿ ಅಂತ ಹೇಳಿ, ನಾರಾಯಣ ಸ್ವಾಮಿ ಅಂತ ಹೇಳಿ ಅವ್ರ ಮನೆಯಲ್ಲಿ ಬಂದು ಅಮರಾವತಿ ಕೂತ್ಕೊಂಡು ಎಲ್ಲರನ್ನ ಕರೆಸ್ಕೊಂಡು ದುಡ್ಡು ರಾಜಕಾರಣ ಮಾಡ್ದಲ್ಲಪ್ಪ. ಅದೇ ಮಾರ್ಕೊಂಡವ್ರ ಮನೆ ಕರ್ಸ್ಕೊಂಡು ಹಣ ಕೊಟ್ಟಲ್ಲಪ್ಪ, ನನ್ನ ವಿರುದ್ಧ ಕ್ಯಾಂಡಿಡೇಟ್ ಆಗ್ದಲ್ಲಪ್ಪ. ನಾನೇನು ಕ್ವಶನೇ ಮಾಡಲಿಲ್ಲ ನಿನ್ನ ದೇವರು. ಇವತ್ತು ಕ್ಯಾಂಡಿಡೇಟ್ ಆಗ್ತಾ ಇರಲಿಲ್ಲ ಪಾಪ ಹುನಗುಂದ ವೆಂಕಟೇಶ್ ಅವರು. ನೀವು ಹುನಗುಂದ ವೆಂಕಟೇಶನ್ನ ಮಾರ್ಕೊಂಡೇಗೌಡ ಕರೆಸ್ಕೊಂಡು ಯಾರ ಮುಖದ ಹಣ ಕೊಟ್ಟರೆ ನನಗೆ ಗೊತ್ತಿದ್ದೇನಪ್ಪ, ಎಲ್ಲ ಗೊತ್ತಿದೆ ಸ್ವಾಮಿ, ನಾವು ಸುಮ್ಮನೆ ಇದ್ದೀವಿ ಅಷ್ಟೇ. ಆದರೆ ವಿಶ್ವ ಇವತ್ತು ನನಗೆ ಮಂಜುನಾಥ್ ಗೌಡರು ಕೂಡ ನನ್ನೊಟ್ಟಿಗೆ ಎಮ್ ಎಲ್ ಎ ಆಗಿದ್ದರು. ಅವತ್ತು ಅವ್ರಿಗೂ ವಿಶ್ವಾಸ ಇದೆ, ಅವರೊಟ್ಟಿಗೆ ಮಾತಾಡ್ತೇನೆ. ವಿ ಡಿ ವಿಜಯಕುಮಾರಲ್ಲಿ ಅವ್ರ ಹತ್ರ ವ್ಯಾಪಾರ ಮಾಡಿದ್ದೇನೆ, ಅವರೊಟ್ಟಿಗೆ ಮಾತಾಡ್ತೇನೆ. ರಾಮೇಗೌಡರು, ಜೆ ಡಿ ಎಸ್ ರಾಮೇಗೌಡರು ಕೂಡ ನನ್ನ ಸ್ನೇಹಿತರು, ಅವ್ರನ್ನ ಒಟ್ಟಿಗೆ ಸಮಾಜ ಸೇವೆ ಮಾಡ್ತಾಯಿದ್ದವರು, ಅವರೊಟ್ಟಿಗೆ ಮಾತಾಡ್ತೇನೆ. ಮಾತಾಡೋದಕ್ಕೂ ರಾಜಕಾರಣ ಸಂಬಂಧ ಇಲ್ಲ. ರಾಜಕೀಯ ಬಂದಾಗ ನಾನು ಕಾಂಗ್ರೆಸ್ಸು, ಅವ್ರು ಬೇರೆ ಪಾರ್ಟಿ.